ಮೂವತ್ತೆಂಟನೇ ಪತ್ರಕರ್ತರ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ತೋಟಗಾರಿಕೆ, ಗಣಿ ಮತ್ತು ಭೂವಿಜ್ಞಾನ ಸಚಿವರು ಆದಂಥ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ ಅವರೇ, ಈ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಹಿರಿಯರು, ಶಾಸಕರು ಆದಂಥ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಶಿವಾನಂದ ತಗಡೂರು ಅವರೇ, ಪ್ರಾಸ್ತಾವಿಕ ನುಡಿಗಳನ್ನು ಆಡಿದಂಥ ಸುದರ್ಶನ ಚನ್ನಂಗೇಳಿಯವರೇ, ದಾವಣಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಇ ಎಂ ಮಂಜುನಾಥ ಅವರೇ, ಶಾಸಕರಾದಂಥ ಶಾಂತನಗೌಡ ಅವರೇ, ದೇವೇಂದ್ರಪ್ಪ ಅವರೇ, ವಸಂತಪ್ಪ ಅವರೇ, ದಾವಣಗೆರೆ ಮಹಾಪೌರರಾದಂಥ ಶ್ರೀ ವಿನಾಯಕ ಪೈಲ್ವಾನ್ ಅವರೇ, ಈ ಪತ್ರಕರ್ತರ ಕಾರ್ಯನಿರತ ಸಂಘದ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ರಾಜ್ಯದ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ಪತ್ರಕರ್ತ ಬಂಧುಗಳೇ, ಸೋದರಿಯರೇ, ಇತರ ಎಲ್ಲ ಸ್ನೇಹಿತರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಧ್ಯಮದ ಎಲ್ಲ ಗೆಳೆಯರೇ, ದಾವಣಗೆರೆ ಪಟ್ಟಣದಲ್ಲಿ ಮೂವತ್ತೆಂಟನೇ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡು ದಿನಗಳ ಕಾಲ ಈ ಸಮ್ಮೇಳನ ನಡೀತದೆ, ಇವತ್ತು ಮತ್ತು ನಾಳೆ. ಬಹುಶಃ ಇದು ಉದ್ಘಾಟನಾ ಸಮಾರಂಭ. ಇವತ್ತು ಮಧ್ಯಾಹ್ನದ ನಂತರ, ಆಮೇಲೆ ನಾಳೆ ಅನೇಕ ವಿಷಯಗಳ ಮೇಲೆ ಚರ್ಚೆ ಮಾಡ್ತೀರಿ ಅಂತಕ್ಕಂಥದ್ದು ನನ್ನ ಭಾವ. ವಿಚಾರ ಸಂಕಿರಣವನ್ನು ಕೂಡ ಏರ್ಪಾಡು ಮಾಡ್ಕೊಂಡಿದ್ದೀವಿ. ವಿಚಾರ ಸಂಕಿರಣ ಅಂತಂದ್ರೆ ಮತ್ತೆ ಸಮ್ಮೇಳನ ಮಾಡೋದು ಅಂತಂದ್ರೆ, ಇಲ್ಲಿವರೆಗೆ ಪತ್ರಿಕೋದ್ಯಮ ನಡೆದು ಬಂದಿರತಕ್ಕಂಥದ್ದು, ಮುಂದೆ ಯಾವ ರೀತಿ ಇದು ಮುಂದುವರಿಯಬೇಕು ಅಂತಕ್ಕಂಥದ್ದು, ಇದ್ರ ಬಗ್ಗೆ ಚರ್ಚೆ ಆಗ್ತದೆ. ಒಂದು ರೀತಿ ಆತ್ಮಾವಲೋಕನ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಡಿ ವಿ ಗುಂಡಪ್ಪನವರು ಸಾಹಿತಿಗಳು. ಅವರು ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿನಲ್ಲಿ ಈ ಕಾರ್ಯನಿರತ ಪತ್ರಕರ್ತರ ಸಂಘವನ್ನು ಸ್ಥಾಪನೆ ಮಾಡಿದ್ರು. ಇನ್ನೇನು ಕೆಲವೇ ವರ್ಷಗಳಲ್ಲಿ ಶತಮಾನೋತ್ಸವ ಆಚರಣೆ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇಷ್ಟು ದೀರ್ಘಕಾಲ ಪತ್ರಕರ್ತರ ಸಂಘ ನಡ್ಕೊಂಡು ಬರ್ತಾ ಇದೆ. ಅದಕ್ಕೂ ಮೊದಲು ಪತ್ರಿಕೋದ್ಯಮ ಇತ್ತು. ಪತ್ರಕರ್ತರ ಸಂಘ ಸ್ಥಾಪನೆ ಆಗೋದಕ್ಕಿಂತ ಮುಂಚಿತವಾಗೂ ಕೂಡ ಪತ್ರಕರ್ತರ ಸಂಘ ಇತ್ತು, ಅಲ್ಲ ಪತ್ರಿಕೋದ್ಯಮ ಇತ್ತು. ಯಾಕಂತಂದ್ರೆ ಈ ಪತ್ರಿಕೋದ್ಯಮ ಬೆಳೀಲಿಕ್ಕೆ ಬರೀ ಜರ್ನಲಿಸಂ ಓದಿದವರು ಅಷ್ಟೇ ಅಲ್ಲ, ಜರ್ನಲಿಸಂ ಓದದಿದ್ದವರು ಕೂಡ ಪತ್ರಿಕೋದ್ಯಮ ಬೆಳೀಲಿಕ್ಕೆ ಅವರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗ ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೆಲ್ಲರೂ ಕೂಡ ಸ್ವತಃ ಪತ್ರಕರ್ತರಾಗಿದ್ದರು. ಪತ್ರಕರ್ತರಾಗಿ ಒಂದು ವರ್ಗದ ಜನರ ಬಗ್ಗೆ ಜನರಿಗೆ ತಿಳಿಸ್ತಕ್ಕಂಥ, ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳನ್ನು ತಿಳಿಸ್ತಕ್ಕಂಥ, ಅವ್ರು ಏನಾಗಬೇಕು ಅಂತಕ್ಕಂಥದ್ರ ಬಗ್ಗೆ ಜನಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಎರಡು ಭಾಗವಾಗಿ ನೋಡ್ಬೋದು ಪತ್ರಿಕೋದ್ಯಮವನ್ನ. ಸ್ವಾ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂಥ ಪತ್ರಿಕೋದ್ಯಮ, ನಂತರ ಸ್ವಾತಂತ್ರ್ಯ ನಂತರ ಪತ್ರಿಕೋದ್ಯಮ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬಹಳ ಮುಖ್ಯವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತಕ್ಕಂಥದ್ರ ಬಗ್ಗೆ ಹೆಚ್ಚು ಮಾಧ್ಯಮದ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು, ಜನಜಾಗೃತಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಸ್ವಾತಂತ್ರ್ಯ ಬಂದ ಮೇಲೆ, ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಈ ದೇಶಕ್ಕೆ ಹೆಚ್ಚಾಗಿ ಪ್ರಜಾಪ್ರಭುತ್ವವನ್ನು ಕಾಯ್ತಕ್ಕಂಥ, ಸಂವಿಧಾನವನ್ನ ಕಾಯ್ತಕ್ಕಂಥ, ಮತ್ತೆ ಅಭಿವೃದ್ಧಿ ಇವತ್ತು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅಭಿವೃದ್ಧಿ ಹೇಗೆ ಆಗಬೇಕು, ಯಾರ ಅಭಿವೃದ್ಧಿ ಆಗಬೇಕು, ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಹೇಳಿದ್ರು, ಜನರ ನಿರೀಕ್ಷೆಗಳು ಬಹಳಷ್ಟಿದ್ದಾವೆ. ಜನರಿಗೆ ಪತ್ರಿಕೋದ್ಯಮದ ಮೂಲಕ ನಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಭಾವನೆಗಳಿದ್ದಾವೆ. ಪತ್ರಿಕೋದ್ಯಮ ಪತ್ರಿಕೆಗಳ ಮಾಧ್ಯಮದ ಮೂಲಕ ನಮಗೆ ನ್ಯಾಯ ಸಿಗ್ತದೆ, ನಮ್ಮ ಸಮಸ್ಯೆಗಳನ್ನು ಪ್ರಸಾರ ಮಾಡ್ತಾರೆ, ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಸರ್ಕಾರದ ಗಮನವನ್ನು ಸೆಳೀತಾರೆ, ಆ ಮೂಲಕ ಸರ್ಕಾರದಿಂದ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಗಳು ಮಾಧ್ಯಮಗಳಲ್ಲಿ ಜನ ಇಟ್ಕೊಂಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಜನರ ನಿರೀಕ್ಷೆಗಳಿಗೆ ಇವತ್ತು ಆ ನಿರೀಕ್ಷೆ ಸುಳ್ಳಾಗಬಾರ್ದು ಅಲ್ವಾ? ನಿರೀಕ್ಷೆ ಸುಳ್ಳಾಗಬಾರ್ದು, ಅದು ಆಗಬೇಕು. ಇತ್ತೀಚಿನ ವರ್ಷಗಳಲ್ಲಿ ಏನಾಯ್ತಿತ್ತು, ಆಗ ಪತ್ರಿಕೋದ್ಯಮ ನಡೆಸ್ತಿದ್ದವರು ನಾವೆಲ್ಲ ಮೈಸೂರಿನಲ್ಲಿ ನೋಡಿದ್ದೀವಿ. ಅವರೇ ಪಾಪ ಪ್ರಿಂಟ್ ಮಾಡಿ, ಅವರೇ ಇದು ಮಾಡಿ ಬರೆದು, ಅವರೇ ಅದನ್ನು ಪತ್ರಿಕೆ ಪ್ರಿಂಟ್ ಅಚ್ಚಾಕಿ, ಅದು ಬಂದ ಮೇಲೆ ಹಂಚೋದು ಅವರೇ ಕೆಲಸ ಮಾಡ್ತಿದ್ರು. ಆ? ಆ. ಈಗ ಆ ಥರ ಪರಿಸ್ಥಿತಿ ಇಲ್ಲ. ಈಗ ತಂತ್ರಜ್ಞಾನ, ವಿಜ್ಞಾನ ಬಹಳ ಬೆಳೆದು ಬಿಟ್ಟದೆ, ಬಹಳ ಬೆಳೆದು ಬಿಟ್ಟದೆ. ಹಾಗಾಗಿ ಇವತ್ತಿನ ಪರಿಸ್ಥಿತಿಗೂ ಅವತ್ತಿನ ಪರಿಸ್ಥಿತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಏನೇ ವಿಜ್ಞಾನ ಬೆಳೆದ್ರೂ ಕೂಡ ಪತ್ರಿಕೋದ್ಯಮದ ಬೆಳವಣಿಗೆಗೆ ಬೆಳೆದಿದೆ ಅಂತೇಳಿ ನಾವು ಮಾಡ್ಕೊ ಅನ್ಕೋಬೇಕಾಗ್ತದೆ. ಪತ್ರಿಕೋದ್ಯಮದ ಬೆಳವಣಿಗೆಗೆ ಹಾಗಂತೇಳಿ ಆ ಪತ್ರಿಕೋದ್ಯಮದ ಉದ್ದೇಶ ಸಫಲ ಆಗಬಾರ್ದು, ಆಮೇಲೆ ಸಫಲ ಆಗಬೇಕು. ಪತ್ರಿಕೋದ್ಯಮದ ಉದ್ದೇಶ ಇದೆಯಲ್ಲ, ಅದು ಸಫಲ ಆಗಬೇಕು. ಯಾವುದೇ ಸುದ್ದಿ ಇದೆಯಲ್ಲ, ಆ ಸುದ್ದಿ ಹೇಗಿರ್ಬೇಕಪ್ಪ ಅಂತಂದ್ರೆ ಅದು ಸತ್ಯನಿಷ್ಠೆಯಿಂದ ಕೂಡಿರ್ತಕ್ಕಂಥ ಸುದ್ದಿ ಆಗಬೇಕು. ಸತ್ಯನಿಷ್ಠೆ ಇರ್ತಕ್ಕಂಥ ಸುದ್ದಿ ಆಗಬೇಕು. ಸಾಧ್ಯವಾದ ಮಟ್ಟಿಗೆ ಬಹುಶಃ ನೂರಕ್ಕೆ ನೂರು ಸತ್ಯವನ್ನ ತಿಳಿಸ್ಲಿಕ್ಕೆ ಸಾಧ್ಯ ಆಗಿದ್ರು ಕೂಡ ತೊಂಬತ್ತಕ್ಕಿಂತ ಹೆಚ್ಚು ಭಾಗ ತೊಂಬತ್ತಕ್ಕಿಂತ ಹೆಚ್ಚು ಭಾಗ ಅದು ಸತ್ಯ ನಿಷ್ಠೆಯಿಂದ ಕೂಡಿರಬೇಕು. ಯಾಕಂತಂದ್ರೆ ನಾವು ಯಾವುದೇ ಕಾರಣಕ್ಕೆ ಮಾಧ್ಯಮದಿಂದ ಸಮಾಜದಲ್ಲಿ ಯಾವ ಬದಲಾವಣೆಯನ್ನು ನಿರೀಕ್ಷೆ ಮಾಡಿದ್ರು ಆ ಬದಲಾವಣೆಗೆ ಧಕ್ಕೆ ಆಗಬಾರ್ದು. ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ. ಧ್ವನಿ ಇರೋರು ಇದ್ದಾರೆ, ಧ್ವನಿ ಇಲ್ಲದೇ ಇರೋರು ಜನ ಇದ್ದಾರೆ. ಅವಕಾಶಗಳಿಂದ ವಂಚಿತರಾಗುವ ವಂಚಿತರಾಗಿರ್ತಕ್ಕಂಥವ್ರು ಇದ್ದಾರೆ, ಅವಕಾಶಗಳನ್ನು ಪಡ್ಕೊಳ್ತಕ್ಕಂಥವ್ರು ಇದ್ದಾರೆ. ಈಗ ಮೀಸಲಾತಿ ಅಂತಕ್ಕಂಥದ್ದು ಇದೆ. ಈಗ ಮೀಸಲಾತಿ ಸ್ವಾತಂತ್ರ್ಯ ಬಂದ ಮೇಲೆ, ಸಂವಿಧಾನ ರಚನೆ ಆದ ಮೇಲೆ ಮೀಸಲಾತಿ ಸಿಗ್ತದೆ. ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಬಡವರಿಗೆ ಮೀಸಲಾತಿ ಸಿಗ್ತದೆ. ಆ ಮೀಸಲಾತಿ ಸಿಗುವಾಗ ಅದರಿಂದ ಸಾಮಾಜಿಕ ನ್ಯಾಯ ಆಗ್ತದೆ ಅಂತಕ್ಕಂಥದ್ದು ಉದ್ದೇಶ. ಯಾಕಂತಂದ್ರೆ ನಮ್ಮಲ್ಲಿ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಅಗಾಧವಾಗಿದೆ. ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಮೇಲ್ವರ್ಗದವರಿದ್ದಾರೆ, ಕೆಳವರ್ಗದವರಿದ್ದಾರೆ. ಮತ್ತೆ ಬಸವಾದಿ ಶರಣರು ಏನಂತ ಹೇಳಿದ್ದು? ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರಲ್ಲ. ಸಮ ಸಮಾಜ ಆಗ್ಬೇಕಾದ್ರೆ ಏನು, ಯಾವ ರೀತಿಯ ಹೋಗ್ಬೇಕು ಸರ್ಕಾರ, ಇದ್ರ ಬಗ್ಗೆ ಸರ್ಕಾರವನ್ನು ಎಚ್ಚರಿಕೆಗೊಳಿಸ್ತಕ್ಕಂಥ, ಸರ್ಕಾರಕ್ಕೆ ಸಲಹೆಗಳನ್ನು ಕೊಡ್ತಕ್ಕಂಥ ರೂಪದಲ್ಲಿ ನೀವು ಇದ್ದಾಗ ಮಾತ್ರ ಸಮಾಜದಲ್ಲಿ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಪೂರಕವಾಗಿ, ವಸ್ತುನಿಷ್ಠವಾಗಿ, ಸತ್ಯನಿಷ್ಠವಾಗಿ ನಿಮ್ಮ ಪತ್ರಿಕೆಗಳು ಕೆಲಸ ಮಾಡಿದ್ರೆ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಎಂಟುನೂರೈವತ್ತು ವರ್ಷಗಳ ಹಿಂದೆ ಬಸವಾದಿ ಶರಣರು ಹೇಳಿದ್ರು, ಸಮ ಸಮಾಜ ನಿರ್ಮಾಣ ಆಗಬೇಕು, ಕಂದಾಚಾರಗಳು ಹೋಗ್ಬೇಕು, ಮೌಢ್ಯಗಳು ಹೋಗ್ಬೇಕು, ಕರ್ಮ ಸಿದ್ಧಾಂತ ಹೋಗ್ಬೇಕು ಅಂತೇಳಿ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಹೇಳಿದ್ರು. ಇನ್ನೂ ಕೂಡ ಕಂದಾಚಾರಗಳಿದ್ದಾವೆ, ಮೌಢ್ಯಗಳಿದ್ದಾವೆ. ನಮ್ಮ ಸರ್ಕಾರ ಇದ್ದಾಗ ಮೌಢ್ಯ ನಿಷೇಧ ಕಾಯ್ದೆಯನ್ನು ಮಾಡಿದ್ರು. ಆದರೆ ಮೌಢ್ಯಗಳು ಮಾತ್ರ ಹಾಗೆ ಉಳ್ಕೊಂಡವು. ಆದರೆ ಅದಕ್ಕೆ ನಾನು ಹೇಳ್ತೀನಿ ಅಂತ ಏನ್ ಹೇಳ್ತೀನಿ ಅಂತಂದ್ರೆ, ಮಾಧ್ಯಮಗಳು ಯಾವ ಕಾರಣಕ್ಕೂ ಕೂಡ ಮೌಢ್ಯಗಳನ್ನ, ಕಂದಾಚಾರಗಳನ್ನ, ಕರ್ಮ ಸಿದ್ಧಾಂತವನ್ನ ಪೋಷಿಸಿ ಮಾಡ್ತಕ್ಕಂಥದ್ದು ಆಗಬಾರದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನನ್ನ ಅನುಭವ. ಒಂದ್ಸಾರಿ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಒಂದು ಕಾಗೆ ಬಂದು ನನ್ನ ಕಾರ್ ಮೇಲೆ ಕೂತ್ಕೊಂಡ್ಬಿಡ್ತು. ಆ ಕಾಗೆ ಟಿವಿನಲ್ಲಿ ಚರ್ಚೆ, ಸಿದ್ದರಾಮಯ್ಯನವರು ಅವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಂಡ್ಬಿಡ್ತು, ಮುಖ್ಯಮಂತ್ರಿ ಉಳಿತಾರ ಇಲ್ವಾ ಚರ್ಚೆ. ಒಬ್ರು ಹೇಳಿದ್ರು, ಇಲ್ಲ ಇಲ್ಲ ಉಳಿತಾರೆ, ಬಜೆಟ್ ಮಂಡಿಸಿದ ಮೇಲೆ ಹೊಟ್ಟೋಯ್ತಾರೆ ಅಂತ. ಇನ್ನೊಬ್ರು ಹೇಳಿದ್ರು ಬಜೆಟ್ ಮಂಡಿಸ್ತೀರೇ ಹೊಟ್ಟೋಗ್ಬಿಡ್ತಾರೆ ಅಂತಂದ್ರು. ಇದು ಚರ್ಚೆ ಟಿವಿನಲ್ಲಿ ಅವ್ರಿಗೆ ಬಹಳ ದೊಡ್ಡದಾಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಚರ್ಚೆ.
ಅದಾದ್ಮೇಲೆ ನಾನು ಇನ್ನೂ ಎರಡು ವರ್ಷ ಓದಿದ್ದೆ, ಓದಲೇ ಇಲ್ಲ. ಮತ್ತೆ ಈ ಗಿರಾಕಿಗಳು ಹೇಳಿದ್ರಲ್ಲ, ಬಜೆಟ್ಗಿಂತ ಮುಂಚಿತ ಹೊರಟೋಗ್ತಾರೆ ಅಂತ ಒಬ್ರು ಹೇಳೋರು ಹಾಗೆ ಕೂತ್ಕೊಂಡ್ಬಿಡೋದೆ. ಪಾಪ ಅದ್ರ ಕಷ್ಟ ಏನೋ ಬಂದು ಕೂತಿತ್ತು, ಆಯ್ತು ಹೋಯ್ತು ಅಂತ. ಆಮೇಲೆ ಚಾಮರಾಜನಗರಕ್ಕೆ ಹೋದ್ರೆ ಮಂತ್ರಿ ಮುಖ್ಯಮಂತ್ರಿಗೆ ಹೊರಟೋಗ್ಬಿಡ್ತದೆ. ಹಾಗಾದ್ರೆ ಅಲ್ಲಿರೋ ಬದುಕಿರೋ ಜನ ಎಲ್ಲ ಬದುಕಿಲ್ವ ಅಲ್ಲಿ? ಚಾಮರಾಜನಗರ ಜಿಲ್ಲೆಯಲ್ಲಿ ಜನ ಎಲ್ಲ ಬದುಕೋರಲ್ಲ? ಹ್ಮ್ ಅಲ್ಲಿ ವಾಸ ಯಾರು ಮಾಡಲ್ವಾ? ಹ? ಮತ್ತೆ ಅದಕ್ಕೆ ನೀವು ಪೂರಕವಾಗಿ ಬರೆಯದ? ನಾನು ಅದಕ್ಕೆ ಹನ್ನೆರಡು ಸಾರಿ ಹೋದೆ ಚಾಮರಾಜನಗರಕ್ಕೆ. ದೇವರಾಜ ಅರಸನವ್ರ ನಂತರ ನಾನೇ ಐದು ವರ್ಷ ಪೂರೈಸಿದ್ದೀನಿ ಅವ್ರಿಗೆ ಚಾಮರಾಜನಗರ. ಸೊ ಹಿಂಗೆ ಮೌಢ್ಯಗಳು, ಆ, ಕಂದಾಚಾರಗಳು ಈಗ ಬಹಳ ಜನ ಹೇಳ್ತಾರೆ. ಅದನ್ನೆಲ್ಲ ನೀವು ಸ್ವಲ್ಪ ಹೇಳ್ಬೇಕು, ಅವ್ರಿಗೆ ಖಂಡಿಸ್ಬೇಕು ಅಂತ ಎಲ್ಲ ಹೇಳಿದಾಗ ನಾನು, ನೀ ಯಾಕಪ್ಪ ಈ ಥರ ಹುಟ್ಟಿದ್ಯಾ ನೀನು, ಬಟ್ಟೆ ಇಲ್ಲ, ಊಟಕ್ಕಿಲ್ಲ, ಏನು ಜಮೀನಿಲ್ಲ, ಯಾಕೆ ಹೀಗೆ ಓದಿಲ್ಲ ನೀನು ಅಂತ ಹೇಳಿದ್ರೆ, ನಾನು ಹಣೆ ಬರ ಸ್ವಾಮಿ, ನಾನೇನು ಮಾಡಿ ಹಣೆ ಬರದಲ್ಲಿ ಬರ್ದಿದ್ದಾರ ದೇವರು? ಅಥವಾ ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ಅಂತ ಹೇಳೋದು. ಹಿಂದಿನ ಜನ್ಮದಲ್ಲಿ, ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತ ಇದೆಯಾ? ಮತ್ತೆ ಯಾವ ಜನ್ಮನೂ ಇಲ್ಲ, ಹಿಂದೇನೂ ಇಲ್ಲ, ಮುಂದೇನೂ ಇಲ್ಲ. ಮತ್ತೆ ನೀವು ಇದನ್ನ ನೀವು ಪೋಸ್ಟ್ ಬರ್ತಾರೆ. ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಕಂದಾಚಾರಗಳು, ಮೌಢ್ಯಗಳು, ಕರ್ಮ ಸಿದ್ಧಾಂತ, ಈ ಸಿದ್ಧಾಂತಗಳನ್ನು ದಯಮಾಡಿ ತಾವು ಬೆಂಬಲಿಸಬೇಡಿ. ಮತ್ತು ಜನರಿಗೆ ಸತ್ಯ ಹೇಳ್ಬೇಕಲ್ಲ, ಜನರ ನಿರೀಕ್ಷೆ ಏನು? ನೀವು ಯಾರಿಗೆ ಧ್ವನಿ ಇಲ್ಲ ಅವರ ಧ್ವನಿಯ ಕೆಲಸ ಮಾಡಬೇಕಲ್ಲ. ಆಮೇಲೆ ನಾವು ಗ್ಯಾರಂಟಿಗಳು ಮಾಡಿದ್ರೆ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಪಶು ಭಾಗ್ಯ, ಆಮೇಲೆ ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಇವೆಲ್ಲ ಮಾಡಿದ್ರೆ ಎಲ್ಲ ಬಿಟ್ಟಿ ಯೋಜನೆಗಳು ಅಂತ ಯಾರೋ ಹೇಳೋದು, ನೀವು ಬರೆದು ಬರ್ತದೆ. ಬಿಟ್ಟಿ ಯೋಜನೆ, ಬಿಟ್ಟಿ ಯೋಜನೆಗಳು, ಬಿಟ್ಟಿ ಗ್ಯಾರಂಟಿಗಳು, ಅವು ಬಿಟ್ಟಿನ ವ್ಯಕ್ತಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬುತ್ತದ ಇಲ್ವಾ ಅಂತ ಯೋಚನೆ ಮಾಡಬೇಕು ಬೇಡ.
ನಾವು ಶಕ್ತಿ ತುಂಬದೆ ಹೋದರೆ, ಕೇವಲ ಪ್ರಚಾರಕ್ಕೋಸ್ಕರ ಮಾಡಿದ್ರೆ ಪ್ರಚಾರಕ್ಕೋಸ್ಕರ ಮಾಡೋರೆ ಅಂತ ಬರೀ. But verify, physical verification is very necessary. Physical verification ಮಾಡಲ್ಲ, ಸುಮ್ಮನೆ ಬಿಟ್ಟಿ ಗ್ಯಾರಂಟಿಗಳು, ಅವ್ರು ಯಾರೋ ವಿರೋಧ ಪಕ್ಷದವರು ಅವ್ರ ರಾಜಕೀಯಕ್ಕೆ ಹೋಗಿ ಅಂತ ಹೇಳ್ತಾರೆ. ನೀವು ಯಾಕೆ ಹೇಳಕ್ ಹೋಗೋದು? ನಿಮ್ಗೆ ಯಾವ ರಾಜಕೀಯ? ಪತ್ರಿಕೆಯವರಿಗೆ ಯಾವ ರಾಜಕೀಯ? ಅಪ್ರಯೋಜಕ ಇದ್ರೆ ಅಪ್ರಯೋಜಕ ಅಂತ ಬರೀರಿ. ಈಗ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಗೃಹಲಕ್ಷ್ಮಿ ಕಾರ್ಯಕ್ರಮದಲ್ಲಿ. ಎರಡು ಸಾವಿರ ರೂಪಾಯಿ ಅವ್ರಿಗೆ ಆಗುತ್ತೆ, ಉಳಿತಾಯ ಆಗುತ್ತಲ್ಲ, ಅವ್ರಿಗೆ ಬೇಸಿಕ್ ಇನ್ಕಮ್ ಇದೆಯಲ್ಲ, ಅವ್ರ ಮೂಲ ಆದಾಯ ಇದೆಯಲ್ಲ, ಆ ಮೂಲ ಆದಾಯದಲ್ಲಿ ಜೀವನ ಮಾಡೋಕ್ಕಾಗಲ್ಲ, ಮೂಲ ಆದಾಯದಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಇವತ್ತು ಬೆಲೆ ಏರಿಕೆ ಇದೆ, ನಿರುದ್ಯೋಗ ಸಮಸ್ಯೆ ಇದೆ, ರೈತರಿಗೆ ಅನೇಕ ಸಮಸ್ಯೆಗಳಿದ್ದಾವೆ, ಮಹಿಳೆಯರಿಗೆ ಅನೇಕ ಸಮಸ್ಯೆಗಳಿದ್ದಾವೆ, ಜೀವನ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಲಿ ಅಂತ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ಅವರ ಜೀವನ ಸುಗಮ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಈಗ ಪ್ರತಿ ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ಸಿಗ್ತಾ ಇದೆ ಪ್ರತಿ ತಿಂಗಳಿಗೆ. ಈಗ ಬಡ ಕುಟುಂಬದವರಿಗೆ ಇದನ್ನು ಕೊಟ್ಟರೆ ನಾವು ಪಕ್ಷಾತೀತವಾಗಿ ಕೊಡ್ತಾ ಇದ್ದೀವಿ. ಬಿಜೆಪಿ ಪಕ್ಷದವ್ರು ತಗೋತಾರೆ ಇದನ್ನ, ಏನ್ ಬರೀ ಇವರೇ ಬರೀ ಕಾಂಗ್ರೆಸ್ನವ್ರು ತಗೋತಾರ? ಎಲ್ಲ ಜಾತಿಯವರು ತಗೊಳಲ್ವಾ? ಎಲ್ಲ ಧರ್ಮದವರು ತಗೊಳಲ್ವಾ? ಎಲ್ಲ ಭಾಷೆಯವರು ತಗೊಳಲ್ಲ? ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಈ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀವಿ. ಬರೀ ಕಾಂಗ್ರೆಸ್ನವರು ಮಾತ್ರ ಕೊಡ್ತಾ ಇಲ್ಲ ಈ ಕಾರ್ಯಕ್ರಮ, ಅಥವಾ ಹಿಂದೂ ಧರ್ಮದವರು ಮಾತ್ರ ಕೊಡ್ತಾ ಇಲ್ಲ. ಇಸ್ಲಾಂ ಧರ್ಮದವ್ರಿಗೂ ಕೊಡ್ತೀವಿ, ಕ್ರೈಸ್ತ ಧರ್ಮದವ್ರಿಗೂ ಕೊಡ್ತೀವಿ, ಎಲ್ಲ ಜಾತಿಗಳಿರ್ತಕ್ಕಂಥ ಬಡವರಿಗೂ ಕೊಡ್ತೀವಿ. ಅದು ಹೇಳ್ಬೇಕು ಸಿದ್ದರಾಮ. ಈ ಕಾರ್ಯಕ್ರಮದಿಂದ ಬಡವರ ಪಾಲಿಗೆ ಅನುಕೂಲ ಆಗ್ತದೆ. ನಾನು ಹೇಳ್ದೆ ಅಂತ ಬರಿಬೇಡಿ, ವೆರಿಫೈ ಮಾಡಿ, ಫಿಸಿಕಲ್ ವೆರಿಫೈ ಮಾಡಿ. ನಾನು ಹೇಳ್ದೆ ಅಂತ ಬರೆಯಕ್ಕೆ ಹೋಗ್ಬೇಡಿ. ಯಾವುದನ್ನೇ ಪ್ರಕಟ ಮಾಡಕ್ಕೆ ಮುಂಚಿತವಾಗಿ ಫಿಸಿಕಲ್ ವೆರಿಫಿಕೇಶನ್ is necessary.
ಇದು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗಾದ್ರೆ ಮಾತ್ರ ಸಮಾಜದಲ್ಲಿ ಸುಧಾರಣೆಯನ್ನು ತರಲಿಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತಿಗೂ ಕೂಡ ಸಮಾಜ ಸುಧಾರಣೆ ಆಗಬಾರ್ದು, ಸಮ ಸಮಾಜ ನಿರ್ಮಾಣ ಆಗ್ಬಿಟ್ರೆ, ಎಲ್ರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದ್ಬಿಟ್ರೆ ಶೋಷಣೆ ಮಾಡಲಿಕ್ಕೆ ಅವಕಾಶ ಸಿಗಲ್ಲ ಅಂತಕ್ಕಂಥ ಪಟ್ಟಭದ್ರ ಹಿತಾಸಕ್ತರು ಇವತ್ತು ಕೂಡ ಇದೆ. ಆ ಪಟ್ಟಭದ್ರ ಹಿತಾಸಕ್ತರು ಯಾರು ಅಂತಕ್ಕಂಥ ಗುರುತಚ್ಚಿ ತಮ್ಮ ಬಲಿ ಬಲಿಯಾಗ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನಾನು ಮಾಡಿದ್ರೆ ಸಿದ್ದರಾಮಯ್ಯ ಮಾಡ್ತಾವನೆ, ಪಟ್ಟಭದ್ರ ಹಿತಾಸಕ್ತ ಸಿದ್ದರಾಮಯ್ಯ. ಇನ್ನೊಬ್ರು ಮಾಡಿದ್ರೆ ಇನ್ನೊಬ್ರು ಮಾಡ್ತಾರೆ. ಅದು ಮಾಡ್ ಮಾಡಬೇಕಾಗುತ್ತೆ. ಇಲ್ಲದ್ರೆ ನಿಷ್ಠುರವಾಗಿ ಹೇಳದೆ ಹೋದ್ರೆ ಆಮೇಲೆ ಕ್ರೌರ್ಯ ಇರ್ತಕ್ಕಂಥ ವಿಚಾರಗಳ ವಿಷಯಗಳಿದಾವಲ್ಲ, ದೌರ್ಜನ್ಯ ಕ್ರೌರ್ಯಗಳು ಇರ್ತಕ್ಕಂಥ ಗಂಡ ಹೆಂಡತಿ ಜಗಳ ಆಡಿದ್ರೆ ಅದನ್ನೇ ಬೆಳಿಗ್ಗೆ ಸಾಯಂಕಾಲದವರೆಗೂ ತೋರಿಸೋದು. ಏನಪ್ಪ ಅದರಿಂದ ಏನು ಉಪಯೋಗ ಆಗ್ತದೆ ಸಮಾಜಕ್ಕೆ? ಸಮಾಜಕ್ಕೆ ಅನುಕೂಲ? ಗಂಡ ಹೆಂಡತಿ ಜಗಳ ಉಂಡು ಮಲಗುವವರಿಗೆ ಅಂತ ಒಂದು ಗಾದೆ ಹಳ್ಳಿನಲ್ಲಿ ಅಲ್ವೇನ್ರಿ? ಹಾ, ಗಂಡ ಹೆಂಡತಿ ಜಗಳ, ಹಾ ಗಂಡ ಹೆಂಡತಿ ಜಗಳ ಆಡಿದ್ರೆ ಅದನ್ನೇ ಬೆಳಿಗ್ಗೆ ಸಾಯಂಕಾಲ ಉಪಯೋಗ ಏನು ಸಮಾಜಕ್ಕೆ? ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ವಸ್ತುನಿಷ್ಠವಾಗಿರ್ತಕ್ಕಂಥ ಸತ್ಯನಿಷ್ಠವಾಗಿರ್ತಕ್ಕಂಥ ವಿಚಾರಗಳನ್ನು ಸಾಧ್ಯವಾದ ಮಟ್ಟಿಗೆ ಪ್ರಯತ್ನ ಮಾಡಿ. ಅದಕ್ಕೆ ಇನ್ವೆಸ್ಟಿಗೇಟಿವ್ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಬಹಳ ಮುಖ್ಯ. ತನಿಖೆ ಮಾಡಿ ಸುದ್ದಿಗಳನ್ನು ಫಿಸಿಕಲ್ ವೆರಿಫಿಕೇಶನ್ ಮಾಡಿ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ಭಾಳ ವೇಗವಾಗಿ ಬೆಳೀತಾ ಇದೆ. ಆಮೇಲೆ ಇತ್ತೀಚೆಗೆ ಏನಾಗ್ಬಿಟ್ಟದೆ, ಈ ಮಾಧ್ಯಮ ದುಡ್ಡಿರೋರ್ ಕೈಗೆ ಹೊಟ್ಟೋಗ್ಬಿಟ್ಟದೆ. ಇವೆಲ್ಲ ಆಗಿರೋದ್ರಿಂದ ಪಾಪ ಸಣ್ಣ ಪತ್ರಿಕೆದಾರರು ಅವರೆಲ್ಲ ಈಗ ಉಳಿಲಿಕ್ಕೆ ಕಷ್ಟ ಆಗ್ಬಿಡ್ತದೆ, ಎಲ್ಲ ಶ್ರೀಮಂತರ ಕೈಗೆ ಹೊಟ್ಟೋಗ್ಬಿಡ್ತದೆ. ಆಮೇಲೆ ಏನಾಗ್ಬಿಡ್ತದೆ, ಶ್ರೀಮಂತರು ಏನು ಹೇಳ್ತಾರೆ ಹಂಗೆ ಬರೀಬೇಕಾಗುತ್ತೆ. ಇದಕ್ಕೆ ಬಹಳ ಹುಷಾರಾಗಿರ್ಬೇಕು. ಯಾಕೆಂದರೆ ಪತ್ರಿಕೋದ್ಯಮ, ನಾನು ಯಾವಾಗಲೂ ಕೂಡ ಫ್ರೀಡಮ್ ಆಫ್ ಸ್ಪೀಚ್ನಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಸ್ವಾತಂತ್ರ್ಯ ಅದರಲ್ಲಿ, ಮತ್ತೆ ಏನು ಕನ್ನಡದಲ್ಲಿ ಏನು ಹೇಳ್ತಾರೆ, ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ಅಪಾರವಾದ ಇಟ್ಕೊಂಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗಬಾರ್ದು, ಅದಕ್ಕೆ ಅಡ್ಡ ಬರ್ತಕ್ಕಂಥ ಕೆಲಸ ಆಗಬಾರ್ದು. ಅದಕ್ಕೆ ನಾನು ಆ, ಮೊದಲಿಂದ ಕೂಡ ಈ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆಯಲ್ಲ, ಸಂವಿಧಾನದಲ್ಲಿ ಹೇಳ್ಬಿಟ್ಟಿದ್ದಾರೆ. ಆರ್ಟಿಕಲ್ ನೈನ್ಟೀನಲ್ಲಿ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಹೇಳ್ಬಿಟ್ಟಿದ್ದಾರೆ. ಅದರಿಂದ ಅದಕ್ಕೆ ಯಾವ ಕಾರಣಕ್ಕೂ ಧಕ್ಕೆ ಆಗಬಾರ್ದು. ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇಲ್ಲದೆ ಹೋದರೆ ಮನುಷ್ಯತ್ವ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಮಾಜದಲ್ಲಿ ವೈಚಾರಿಕತೆಯನ್ನ, ವೈಜ್ಞಾನಿಕತೆಯನ್ನ ಬೆಳೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತೆ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ವ್ಯಕ್ತಿಗೆ ತನ್ನ ಅಭಿಪ್ರಾಯವನ್ನು ಹೇಳ್ತಕ್ಕಂಥ ಸ್ವಾತಂತ್ರ್ಯ ಇರಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಿಮ್ಗೆಲ್ರಿಗೂ ಕೂಡ ಆ ಸ್ವಾತಂತ್ರ್ಯ ಇರೋದ್ರಿಂದಲೇ ಇಲ್ಲಿವರೆಗೆ ಮೂವತ್ತೆರಡನೇ ಎಷ್ಟೋ ವರ್ಷಗಳಿಂದ, ನೂರಾರು ವರ್ಷಗಳಿಂದ ಪತ್ರಿಕೋದ್ಯಮ ಬೆಳಕ ಬಂದಿದೆ. ಸಂವಿಧಾನದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ಬಹಳ ಸ್ಪಷ್ಟವಾಗಿ ಆರ್ಟಿಕಲ್ ನೈನ್ಟೀನಲ್ಲಿ ಸೇರಿಸಿದ್ರು. ಸೆವೆನ್ ಫ್ರೀಡಮ್ಸ್ ಇದ್ದಾವಲ್ಲ, ಆ ಸೆವೆನ್ ಫ್ರೀಡಮ್ಸ್ನಲ್ಲಿ ಇದು ಒಂದು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಕೂಡ ಒಂದು. ಇದನ್ನ ನಾವು ಜ್ಞಾಪಕದಲ್ಲಿ ಇಟ್ಟುಕೊಂಡು ನೀವೆಲ್ಲರೂ ಕೂಡ ಈ ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥ ಪ್ರಯತ್ನಕ್ಕೆ ಆ, ನೀವೆಲ್ಲ ಸಹಕಾರಿಗಳಾಗಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಸಹಕಾರ ನಿಮಗೆ ಈಗ ನಾನು ಆ, ಮುಖ್ಯಮಂತ್ರಿ ಆಗಿರುವಾಗ ನಿಮಗೆ ಮಾಸಾಶನ ಇತ್ತು ಪತ್ರಕರ್ತರಿಗೆ ಆರು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಮಾಡಿದ್ವಿ. ಆಮೇಲೆ ಈ ವಿತರಕರಿದ್ದಾರಲ್ಲ, ಅವ್ರಿಗೆ ಈ ಸಾರಿ ಮೊದಲನೇ ಸಾರಿ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟೆ. ಅತ್ಯಂತ ನಿಮ್ಮ ಪತ್ರಿಕೋದ್ಯಮದಲ್ಲಿ ವಿತರ ವಿತರಕರು ಕೂಡ ಅವ್ರದ್ದು ಪಾತ್ರ ಇರ್ತದೆ, ಆ? ಅವ್ರದ್ದು ಕೊಡುಗೆ ಇರ್ತದೆ. ಆ ವಿತರಕರು ಪಾಪ ಸೈಕಲ್ ಹೊಡ್ಕೊಂಡು ನಡ್ಕೊಂಡು ಎಲ್ಲ ಪತ್ರಿಕೆ ಹಂಚ್ತಾರೆ. ಸೊ ಪತ್ರಿಕೆ ಬೆಳವಣಿಗೆಗೆ ಅವ್ರದ್ದು ಕೂಡ ಇರ್ತದೆ. ಅವ್ರಿಗೆ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತೇಳಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಆಮೇಲೆ ಈ ಪತ್ರಕರ್ತರು ಮೃತರಾದರೆ ಅವರ ಕುಟುಂಬದವರಿಗೆ ನೀಡುವ ಮಾಸಾಶನವನ್ನ ಮೂರು ಸಾವಿರದಿಂದ ಆರು ಸಾವಿರ ರೂಪಾಯಿವರೆಗೆ ಏರಿಸಿದ್ದು ನಾನು. ಆಮೇಲೆ ಕಾರ್ಮಿಕ ಇಲಾಖೆ ಮೂಲಕ ನಿಮಗೆ ವಿಮಾ ಸೌಲಭ್ಯ ಜಾರಿಗೆ ತಗೊಬಂದದ್ದು ನಾವೇ. ಈಗ ಶಿವಾನಂದ ಮೊದಲಿನಿಂದ ಹೇಳ್ತಾ ಇದ್ದಾರೆ, ಆ, ಹೇಳ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ಈ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಸೌಲಭ್ಯ ಉಚಿತವಾಗಿ ಆ, ಪ್ರಯಾಣ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿದ್ದಾರೆ. ಈ ಬಜೆಟ್ನಲ್ಲಿ ಅದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿ ಸೂಕ್ತವಾದಂಥ ನಿಮಗೆ ಅನುಕೂಲ ಆಗಂತ ತೀರ್ಮಾನ ಮಾಡಿ. ಆಗ್ಬೋದಾ? ಹಾ? ಏ, ಬಜೆಟ್ನಲ್ಲಿ ಇನ್ನೇನು ಹದಿನಾರನೇ ತಾರೀಕು ಬಜೆಟ್ ಮಂಡಿಸ್ತಾ ಇದ್ದೀವಿ. ಹದಿನಾರನೇ ತಾರೀಕು ಆಗ್ಬೋದಾ? ಓಕೆ. ಸೊ ನಿಮ್ ಜೊತೆ ನಾವು ಇರ್ತೀವಿ. ನಾವು ಒಳ್ಳೆ ಕೆಲಸ ಮಾಡಿದ್ರು ಒಳ್ಳೆ ಕೆಲಸ ಮಾಡಿದ್ರು ಅಂತೇಳಿ, ಕೆಟ್ಟ ಕೆಲಸ ಮಾಡಿದ್ರು ಕೆಟ್ಟದು ಅಂತ ಹೇಳಿ, ಒಳ್ಳೇದು ಮಾಡಿದಾಗಲೂ ಕೆಟ್ಟದು ಅಂತ ಹೇಳ್ಬೇಡಿ. ಮತ್ತೆ ಇನ್ ಬೇರೆಯವರು ಕೆಟ್ಟದ್ದು ಮಾಡಿದ್ರು ಒಳ್ಳೇದು ಅಂತ ಹೇಳಕ್ ಹೋಗ್ಬೇಡಿ. ನಿಮ್ಗೆಲ್ರಿಗೂ ನಮಸ್ಕಾರ.